ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಮಂಗಳವಾರ ದಿವಸ ಅಲಹಾಬಾದ್ ಹೈಕೋರ್ಟು ಒಂದು ಮಹತ್ತರವಾದಂಥ ತೀರ್ಪನ್ನು ನೀಡಿದೆ. ಇದು ಆ ಕೇಸಲ್ಲ. ಯಾವ ಕೇಸಲ್ಲ? ಯಾವ ರಾಕೇಶ್ ಸಿಂಗ್ ಮತ್ತು ನಾಲ್ವರು ಸಹೋದರಿಯರು Gyanvapi ಮಸೀದಿಯ ಪರಿಸರದಲ್ಲಿರುವಂಥ ಶೃಂಗಾರ ಗೌರಿ ಪೂಜೆಗೆ ಅನುಮತಿಯನ್ನು ಕೊಡಬೇಕು ಅಂತ ಕೋರ್ಟಿನಲ್ಲಿ ಮೊಕದ್ದಮೆಯನ್ನು ಹಾಕಿದ್ರು. ತದನಂತರ ಆದಂಥ ಬೆಳವಣಿಗೆಗಳು ನಿಮಗೆ ಗೊತ್ತಿದೆ. ವಜೂಖಾನ, ಮತ್ತು ಅದಾದ ಮೇಲೆ ಅದು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದು, ಅದಾದ ಮೇಲೆ ಪುರಾತತ್ವ ಇಲಾಖೆಗೆ ಇದರ ಕಾರ್ಬನ್ ಡೇಟಿಂಗ್ ಮಾಡಲಿಕ್ಕೆ ಹೇಳಿದ್ದು, ಸಂಪೂರ್ಣ ಮಾಹಿತಿ ತಮಗೆ ಗೊತ್ತಿದೆ. ಈಗಾಗಲೇ ಪುರಾತತ್ವ ಇಲಾಖೆ ಮೊನ್ನೆ ಸೋಮವಾರ ದಿವಸ ಒಂದೂವರೆ ಸಾವಿರ ಪುಟಗಳ ತನ್ನ ವರದಿಯನ್ನು ನೀಡಿದೆ. ಈಗಾಗಲೇ ಇದರ ಕುರಿತಾಗಿ, ಅದರ ತೀರ್ಪಿನ ಕುರಿತಾಗಿ ನಾನು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಈಗ ಮಾತಾಡ್ತಾ ಇರೋದು ಹಿಂದೂಗಳಿಗೆ ಸಿಕ್ಕಂಥ ಬಹಳ ದೊಡ್ಡದಾದಂಥ ಜಯ ಅಂತ ಬಿಂಬಿಸಿರುವಂಥ ಮತ್ತೊಂದು ಪ್ರಕರಣದ ಬಗ್ಗೆ. ಇದು ಕೂಡ ಕಾಶಿಗೆ ಸಂಬಂಧಪಟ್ಟಂಥದ್ದೇ ಪ್ರಕರಣ. ಐದು ಕೇಸ್ಗಳಿದ್ದಾವೆ. ಎರಡು ಸಾವಿರದ ಹದಿನೆಂಟರಲ್ಲಿ ಸ್ಟೇ ಕೊಟ್ಟಂಥ ಕೇಸ್ ಇದು. ಏನಂತ ಕೇಸ್ ಹಾಕಿದ್ರು? ಹಿಂದೂವಾದಿಯೊಬ್ಬರು ಕೇಳ್ತಾರೆ, ಜ್ಞಾನವಾಪಿಯಲ್ಲಿ ನಮಗೆ ಪೂಜೆಯನ್ನು ಮಾಡಲಿಕ್ಕೆ ಅನುಮತಿಯನ್ನು ಕೊಡಿ. Gyanvapi ಅನ್ನೋದು ಅದು ಮಸೀದಿ ಅಲ್ಲ, ಅದು ಮಂದಿರ. ಆದ್ದರಿಂದ ನಾವು ಅಲ್ಲಿ ಮೂಲ ವಿಶ್ವೇಶ್ವರನ ಸ್ಥಾನ ಅದು. ಈಗೇನು KashiVishwanath ಕಾರಿಡಾರ್ ಕಟ್ಟಿದ್ದಾರೆ, ಅದು ಬೇರೆ ಕಡೆ ಇರುವಂಥದ್ದು. ಈಗ ಮುಂಚೆ ಇದ್ದಂಥದ್ದು ಮೂಲ ದೇವಸ್ಥಾನ ಏನಿದೆ ಅದು Gyanvapi ಮಸೀದಿಯಲ್ಲಿರುವಂಥದ್ದು. ಮಸೀದಿ ಅಲ್ಲ ಅದು, ಮಸೀದಿ ಮಾಡಿಕೊಂಡಿರುವಂಥದ್ದು. ಔರಂಗಜೇಬ ಅಲ್ಲೇ ಒಡೆದು ಹಾಕಿದ್ರು. ಆದ್ದರಿಂದ ನಮ್ಗೆ ಅಲ್ಲಿಗೆ ಪೂಜೆಗೆ ಅನುಮತಿ ಮಾಡಿಕೊಡಿ ಅಂತ ಕೇಳಿದರು. ಎರಡು ಸಾವಿರದ ಹದಿನೆಂಟರಲ್ಲಿ ಇದಕ್ಕೆ ಸ್ಟೇ ಸಿಕ್ಕಿತ್ತು. ಇದಕ್ಕೆ ಪ್ರತಿವಾದಿ ಯಾರು? ಪ್ರತಿವಾದಿ ಅಂಜುಮನ್ ಇಂತಜಾಮಿಯಾ ಮಸೀದಿ ಮಸೀದಿ ಸಮಿತಿ, ಅಂಜುಮನ್ ಇಂತಜಾಮಿಯಾ ಮಸ್ಜಿದ್ ಸಮಿತಿಯವರು ಇದಕ್ಕೆ ಸ್ಟೇಯನ್ನು ತಂದಿದ್ರು. ಈ ರೀತಿ ನೀವು ಕೇಳೋ ಹಂಗಿಲ್ಲ, ಇದು ದೇವಸ್ಥಾನ. ಆಮೇಲೆ ಯಾವ ನರಸಿಂಹರಾವ್ ಮಾಡಿ ಹೋಗಿದಾರಲ್ಲ ಒಂದು ಅಪಸವ್ಯ, nineteen ninety one worship act ಅಂತೇಳಿ, ಅದರ ಮೂಲಕ ಇದು ಮೇಂಟೈನೇಬಲ್ ಅಲ್ಲ, ಹೇಗಿದೆ ಅಲ್ಲಿ ನಾವು ನಾವು ಪ್ರಾರ್ಥನೆಯನ್ನೇ ಮಾಡ್ತೀವಿ, ನಾವು ನಮಾಜ್ ಮಾಡ್ತೀವಿ, ಇಲ್ಲಿ ಪೂಜೆ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತ ಸ್ಟೇ ತಂದಿದ್ರು. ಅದರ ಕುರಿತಾಗಿ Justice RohitRanjanAgarwal ಅವರು ಒಂದು ಮಹತ್ವದ ತೀರ್ಪನ್ನು ನೀಡಿದ್ದಾರೆ. ಆ ಕೇಸಿನ ಕುರಿತಾಗಿ ಏನಂತ ತೀರ್ಪನ್ನು ನೀಡಿದ್ದಾರೆ? ಅದ್ಭುತವಾದಂಥ ತೀರ್ಪನ್ನು ನೀಡಿದ್ದಾರೆ. ಮೊದಲನೇದಾಗಿ ninety one nineteen ninety one worship act ಅಂತ ಏನಿದೆ, ಆ ಜ ಅದು ಆ ಕಾಯ್ದೆಯ ಪ್ರಕಾರ ಯಾವುದೇ ಒಂದು ದೇವಸ್ಥಾನ ಆಗಲಿ ಅಥವಾ ಮಸೀದಿ ಆಗಲಿ ಅಥವಾ ಚರ್ಚ್ ಆಗಲಿ ಅದರ ಸ್ವರೂಪವನ್ನು ಬದಲಿಸುವ ಹಾಗಿಲ್ಲ. ನೈನ್ಟೀನ್ ಫಾರ್ಟಿ ಸೆವೆನಲ್ಲಿ ಹೇಗಿತ್ತು ಹಾಗೆಯೇ ಇರಬೇಕು, ಸ್ಟೇಟಸ್ ಕೋ ಮೇಂಟೈನ್ ಮಾಡಬೇಕು ಅಂತ ಹೇಳಿದ್ದಾರೆ. ಅಂದರೆ ಈಗ ಮಸೀದಿ ಇದ್ದರೆ ಮಂದಿರ ಮಾಡೋ ಹಾಗಿಲ್ಲ, ಮಂದಿರ ಇದ್ದರೆ ಮಸೀದಿ ಮಾಡುವ ಹಾಗಿಲ್ಲ. ಆದರೆ ಅದರ ಸ್ವರೂಪವನ್ನು ತೀರ್ಮಾನ ಮಾಡುವವರು ಯಾರು?
ಈಗ GyanvaPI ಇದೆ, ಅದನ್ನು ಕೇವಲ ಮತ್ತು ಕೇವಲ ಪ್ರಾರ್ಥನೆ ಮಾಡ್ತಾರೆ ಅಂದ ತಕ್ಷಣ ಮಸೀದಿ ಆಗುವುದಿಲ್ಲ ಅದು. ಇದರ ಕುರಿತಾಗಿ ಸಮೀಕ್ಷೆ ಆಗಬೇಕು, ರುಜುವಾತಾಗಬೇಕು ಅನ್ನುವಂಥ ಮಾತನ್ನು ಜಡ್ಜ್ ಹೇಳ್ತಾರೆ. ಬಹಳ ಇಂಪಾರ್ಟೆಂಟ್ ಆದಂಥ ವಿಚಾರ. ಹಾಗೂ ಒಂದೇ ಜಾಗ ಎರಡು ಧರ್ಮ ಶ್ರದ್ಧಾ ಕೇಂದ್ರಗಳಾಗೋದಿಲ್ಲ. ಅಂದರೆ GyanvaPI ಏನಿದೆ ಅದು ಮಸೀದಿಯೂ ಆಗಿಯೂ ಮಂದಿರವಾಗಿಯೂ ಇರಲಿಕ್ಕೆ ಸಾಧ್ಯವಿಲ್ಲ. ನೋಡಿ ಎಂಥ ಅದ್ಭುತವಾದಂಥ ಜಡ್ಜ್ಮೆಂಟ್ ಇದೆ ಅದು. ಮೂರನೇದು ಇನ್ನೊಂದು ಹೇಳ್ತಾರೆ, ಸುಪ್ರೀಂ ಕೋರ್ಟ್ನ ಆದೇಶದ ತೀರ್ಪಿನ ಅನ್ವಯ ಎರಡು ಸಾವಿರದ ಹದಿನೆಂಟರ ಪ್ರಕರಣದಲ್ಲಿ ತೀರ್ಪಿನ ಅನ್ವಯ ಯಾವುದೇ ಲೋವರ್ ಕೋರ್ಟ್, ಸೆಷನ್ ಕೋರ್ಟ್ ಆಗಿಲ್ಲ, ಮೆಟ್ರೋಪಾಲಿಟನ್ ಜ ಆಗಿರಲಿ, ಡಿಸ್ಟ್ರಿಕ್ಟ್ ಕೋರ್ಟ್ ಆಗಿರಲಿ, ಹೈಕೋರ್ಟ್ ಆಗಿರಲಿ, ಯಾವುದೇ ಸ್ಟೇಯನ್ನು ತಂದಂಥ ಸಂದರ್ಭದಲ್ಲಿ ಆ ತಡೆಯಾಜ್ಞೆ ಕೇವಲ ಆರು ತಿಂಗಳಿಗೆ ಮಾತ್ರ ಸೀಮಿತ ಆಗಿರುತ್ತೆ. ಅದಾದ ಮೇಲೆ ಅದು ತಂತಾನೆ ತೆರವಾಗುತ್ತೆ. ಒಂದ್ಸಲ ಸ್ಟೇ ತೊಗೊಂಬಿಟ್ರೆ ಲೈಫ್ ಲಾಂಗ್ ಸ್ಟೇ ಅಂತ ಅಲ್ಲ ಅರ್ಥ ಅಂತ ಇರುವಂಥದ್ದು. ಅಥವಾ ಅಕಸ್ಮಾತ್ ಅದೇನಾದರೂ ಆರು ತಿಂಗಳಾದಮೇಲೆ ಮತ್ತಿನ್ನೊಂದು ಸಲ ಅದೇ ಜಡ್ಜು ತೀರ್ಪನ್ನು ಕೊಟ್ಟರೆ, ಮತ್ತೆ ಆರು ತಿಂಗಳ ಗಡುವನ್ನು ವಿಸ್ತ ವಿಸ್ತರಿಸಿದರೆ ತಡೆಯಾಜ್ಞೆ ಅದು ಸಿಂಧುತ್ವವನ್ನು ಹೊಂದಿರುತ್ತೆ. ಇಲ್ಲದೆ ಹೋದರೆ ಯಾವುದೇ ತಡೆಯಾಜ್ಞೆಯನ್ನು ಆರು ತಿಂಗಳಾದ ಮೇಲೆ ವಿಸ್ತರಿಸದೆ ಹೋದಂಥ ಸಂದರ್ಭದಲ್ಲಿ ಆ ತಡೆಯಾಜ್ಞೆ ತೆರವಾಗಿ ಬಿಡುತ್ತೆ. ಅಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಸ್ಟೇ ಸಿಕ್ಕಿದೆ, ಎರಡು ಸಾವಿರದ ಹದಿನೆಂಟರಲ್ಲಿ ಸ್ಟೇ ಸಿಕ್ಕಿದೆ ಅಂತ ಏನು ಈ ಶಾಂತಿ ಬಾಂಧವರು ಇನ್ನಿಲ್ಲದ ಹಾಗೆ ಆರ್ತನಾದ ಮಾಡ್ತಾಯಿದ್ರು, ಪುಳಕಿತರಾಗಿ ಎಲ್ಲರ ಕಡೆ ಹೇಳ್ಕೊಂಡು ಓಡಾಡ್ತಾ ಇದ್ರು, ಅದಕ್ಕೆ ವ್ಯಾಲಿಡಿಟಿ ಇಲ್ಲ, ಸಿಂಧುತ್ವ ಇಲ್ಲ, ಕಾನೂನುಬದ್ಧತೆ ಇಲ್ಲ, ಸಂವಿಧಾನಾತ್ಮಕವಾಗಿರುವಂಥದ್ದಲ್ಲ. ಅದರ ಕುರಿತಾಗಿ ಪ್ರಕರಣದ ತಡೆಯಾಜ್ಞೆ ತೆರವಾಗಿದೆ, ಪ್ರಕರಣವನ್ನು ಮುಂದುವರಿಸಬೇಕು ಅನ್ನುವಂಥ ಮಾತನ್ನು ಜಸ್ಟಿಸ್ ಹೇಳ್ತಾರೆ. ಇದರ ಜೊತೆ ಇನ್ನೊಂದು ಮಾತನ್ನು ಹೇಳ್ತಾರೆ, ಅದೇನೆಂದರೆ ಇದರ ಕುರಿತಾಗಿ ಯಾವುದೇ ಮೊಕದ್ದಮೆ ಇದ್ದರೂ ಕೂಡ ಅದನ್ನು ತ್ವರಿತಗತಿಯಲ್ಲಿ ಆರು ತಿಂಗಳಲ್ಲಿ ವಿಲೇವಾರಿ ಮಾಡಬೇಕು ಲೋವರ್ ಕೋರ್ಟ್ಗಳು. Allahabad high court high court ನೀಡುವಂಥ ತೀರ್ಪಿದು. ಇನ್ನು ಆರು ತಿಂಗಳ ಒಳಗಡೆ ಇವೆಲ್ಲವೂ ಇತ್ಯರ್ಥ ಆಗಬೇಕು. ಒಂದು ವೇಳೆ ಪ್ರಾಚ್ಯ ಇಲಾಖೆ ಏನಾದರೂ ಇನ್ನೊಮ್ಮೆ ನಾವು ಸಮೀಕ್ಷೆ ಮಾಡ್ತೀವಿ, ಹೆಚ್ಚುವರಿ ಸಮಯ ಬೇಕು ಅಂತ ಕೇಳಿದರೆ ಸಮಯವನ್ನು ಕೊಡಬೇಕು. ಯಾವುದೇ ಒಂದು ಪರಿಸರವನ್ನು ಮಂದಿರವೋ ಮಸೀದಿಯೋ ಚರ್ಚೋ ಅಂತ ತೀರ್ಮಾನ ಮಾಡುವುದನ್ನು ಆ ಧಾರ್ಮಿಕ ನಾಯಕರಲ್ಲ, ನ್ಯಾಯಾಲಯ ತೀರ್ಪು ನೀಡಬೇಕು, ನ್ಯಾಯಾಲಯ ತೀರ್ ತೀರ್ಮಾನ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. Justice RohitRanjanAgarwal ಹೇಳಿದಾರಲ್ಲ, ಇದು ಇತಿಹಾಸದಲ್ಲಿ ದಾಖಲಾಗಬೇಕಾದಂಥ ತೀರ್ಪಿದು. ಏಕೆಂದರೆ ಎಲ್ಲ ಕಡೆ nineteen ninety one worship act ಅಂತ ಹೇಳ್ಕೊಂಡು ಹೇಳ್ಕೊಂಡು ಇಷ್ಟು ದಿವಸ ನಿರಂತರವಾಗಿ ನಮ್ಮ ದೇವಸ್ಥಾನಗಳಿಗೆ, ನಮ್ಮ ಶ್ರದ್ಧಾ ಕೇಂದ್ರಗಳನ್ನು ನಾವು ಪಡೆಯುವುದಕ್ಕೆ ಅಡ್ಡ ತರ್ತಾ ಇದ್ದಾರೆ, ಮೇಂಟೆನಬಿಲಿ ಮೇಂಟೆನಬಿಲಿಟಿ ಇಲ್ಲ ಅಂತ ಹೇಳ್ತಾ ಇದ್ರು. ಈ ತೀರ್ಪಿನಿಂದಾಗಿ ಒಂದು ಸ್ಪಷ್ಟತೆ ಏನು ಬಂದಿದೆ ಅಂದರೆ, ಅದು ಕೇವಲ ಮತ್ತು ಕೇವಲ ಯಾವುದಾದ್ರೂ ಒಂದು ಶ್ರದ್ಧಾ ಕೇಂದ್ರವನ್ನು ಬದಲಿಸಲಿಕ್ಕೆ ಆಗುವುದಿಲ್ಲ ಅಂತ ಮಾತ್ರ ಹೇಳಿದ್ದಾರೆ. ಯಾವ ಸಂದರ್ಭದಲ್ಲಿ ನರಸಿಂಹರಾವ್ ತಂದ್ರಿದ್ನ, ಯಾವಾಗ ಅಯೋಧ್ಯೆಯಲ್ಲಿ ಬಾಬ್ರಿ ಮಸೀದಿಯನ್ನು ಕೆಡವು ರಾಮ ಮಂದಿರ ಸಮಸ್ಯೆ ಬಂತೋ ಅವಾಗ ಇಡೀ ದೇಶದಾದ್ಯಂತ ಇದೇ ರೀತಿಯದಾದಂಥ ಬೇರೆ ಬೇರೆ ಮೊಕದ್ದಮೆಗಳು ಬಂದ್ಬಿಟ್ರೆ ಏನು ಮಾಡೋದು, ಇದು ಧಾರ್ಮಿಕ ಕ್ಷೋಭೆಯನ್ನು ಉಂಟು ಮಾಡುತ್ತೆ, ಕೋಮು ದ್ವೇಷವನ್ನು ಹೆಚ್ಚಿಸುತ್ತೆ ಹೆಚ್ಚಿಸುತ್ತೆ, ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ nineteen ninety one worship act ಅಂತಂದ್ರೆ ಎಲ್ಲರಿಗೂ ಸಮಾಧಿ ಮಾಡಿ ಇಟ್ಬಿಟ್ರು. ಹಿಂದೂ ದೇವಸ್ಥಾನಗಳೆಲ್ಲ ಅದೇ ರೀತಿ ಉಳಿಬೇಕು ಯಥಾಸ್ಥಿತಿ ಅಂತ. ಆದರೆ ಈಗ ಜಡ್ಜ್ ಕೊಟ್ಟಿರುವಂಥ ತೀರ್ಪಿನಿಂದಾಗಿ ಒಂದು ಸ್ಪಷ್ಟ ಆಗಿದೆ, ಯಾವುದೇ ಜಾಗ ಇದ್ರೂ ಕೂಡ ಅದರ ತೀರ್ಮಾನವನ್ನು ನ್ಯಾಯಾಲಯ ಕೈಗೊಳ್ಳುತ್ತೆ. ಯಾವ ಆಧಾರದಲ್ಲಿ ಕೈಗೊಳ್ಳುತ್ತೆ? ಪ್ರಾಚ್ಯ ಇಲಾಖೆ ಕೊಡುವಂಥ ಸಾಕ್ಷ್ಯಾಧಾರಗಳನ್ನ ಪರಿಶೀಲನೆ ಮಾಡುತ್ತೆ. ಅಲ್ಲಿಗೆ ಒಂದು ಹೆಜ್ಜೆ ಹಿಂದೂ ಶ್ರದ್ಧಾ ಕೇಂದ್ರ ಎನ್ನುವುದರ ಕುರಿತಾಗಿ ಮುಂದೆ ಹೋಗಲಾಗಿದೆ. ತನ್ನ ಮೂಲಕ ಈ ಐದು ಕೇಸ್ಗಳು ಏನು ಇದ್ದಾವೆ, ಈ ರಾಖಿ ಸಿಂಗ್ ಕೇಸನ್ನು ಬಿಟ್ಬಿಡಿ, ಅದಾಯ್ತು. ಈಗ ಅದು ಬಿಟ್ಟು ಏನು ಕೇಸ್ಗಳಿದ್ದಾವೆ ಅದರ ಇತ್ಯರ್ಥಕ್ಕೆ ಆರು ತಿಂಗಳ ಗಡುವನ್ನು ನೀಡಲಾಗಿದೆ. ಏನೇನು ಬರುತ್ತೆ ಕಾದ್ ನೋಡೋಣ.